Hi guys, ಎಲ್ಲರಿಗೂ ನಮಸ್ಕಾರ. ಸೊ ನಾನಿವತ್ತು ಏನಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಒಬ್ಬರು ಕಸ್ಟಮರು, ಮೊದಲನೇ ಕಸ್ಟಮರ್, ಇವತ್ತಿನ ಮೊದಲನೇ ಕಸ್ಟಮರು ಒಂದು ಪರ್ಸ್ನ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ರು. ಸೊ ಆ ಪರ್ಸ್ನ ಕೊಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ಅವ್ರೇನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಪರ್ಸ್ನ ನನ್ನ ಗಾಡಿನಲ್ಲಿ ಹಿಂದೆನೇ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸೊ ನಾನು ನೋಡ್ಕೊಂಡಿಲ್ಲ. ಸೊ ಅವರು ಫೋನ್ ಮಾಡಿದ್ರು ನನಗೆ. ಫೋನ್ ಮಾಡಿಬಿಟ್ಟು ಈ ಥರ ಪರ್ಸ್ ಕಳೆದೋಗ್ಬಿಟ್ಟಿದೆ, ನಿಮ್ಮ ಗಾಡಿನಲ್ಲೇ ಬಿಟ್ಟಿರ್ಬೋದು ಮೋಸ್ಟ್ಲಿ, ನೋಡಿರಿ ಅಂತ ಹೇಳಿದ್ರು. ಸೊ ನಾನು ಅಷ್ಟೊತ್ತಿಗಾಗಲೇ ಇನ್ನೊಬ್ಬರು ಕಸ್ಟಮರ್ ಬಂದು ಕುಳಿತಿದ್ರು. ಸೊ ಆ ಕಸ್ಟಮರ್ನ ಕೇಳಿದಾಗ ಅವರು ಹುಡುಕಿ ಪಡುಕಿ ಎಲ್ಲ ನೋಡಿದ್ರು, ಎಲ್ಲ ಸಿಗಲಿಲ್ಲ. ಆಮೇಲೆ ಮತ್ತೆ ಅವರು ಏನು ಮಾಡಿದ್ದಾರೆ, ಈ ಪರ್ಸ್ ಕೆಳಗಡೆನೇ ಕೂತ್ಬಿಟ್ಟಿದ್ದಾರೆ. ಸೊ ಅವರು ಎದ್ದು ನೋಡಿದಾಗ ಪರ್ಸ್ ಇರೋದು ಗೊತ್ತಾಯಿತು. ಸೊ ನಾನು ಹೇಳಿದೆ ಅವರಿಗೆ, ಪರ್ಸ್ ಇದೆ ಸರ್, ಕಸ್ಟಮರ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದೀನಿ. ಸೊ ಈ ಪರ್ಸ್ನ ನಾನು ತಗೊಂಡೋಗಿ ಕೊಡ್ಬೇಕು ಇವಾಗ. ಅವರು ಕಸ್ಟಮರ್, ಈ ಕಸ್ಟಮರ್ ಪರ್ಸ್ ಕಳ್ಕೊಂಡಿರುವಂಥ ಕಸ್ಟಮರು ಮೊದಲನೇ ಕಸ್ಟಮರ್ ಅವರು. ನಮ್ಮನೆ ತಾವಿಂದನೇ ಪಿಕ್ ಮಾಡಿದೆ. ಸೊ ಹಿಂಗೆ ಹಿಂಗೆ ಅಂತ ಹೇಳಿದೆ ಅವರಿಗೆ. ನಾನು ಅಲ್ಲೇ ಇರೋದು ಅಂತಲೇ ಹೇಳಿದೆ ಅವರಿಗೆ. ಅವ್ರು ಕೇಳಿದ್ರು, ಎಲ್ಲಿರೋದು, ಹೇಗೆ ಮಾಡ್ತೀರಾ ಅಂತ ಕೇಳಿದಾಗ, ನಾನು ಹಿಂಗೆ ಬ್ಯಾಡ್ರಳ್ಳಿಲಿರೋದು ಅಂತ ಹೇಳಿದಾಗ, ಸೊ ನಾವು ಬ್ಯಾಡ್ರಳ್ಳಿಯವರೇ, ಒಂದು ಕೆಲಸ ಮಾಡಿ, ನೀವು ಬರ್ತಿರಲ್ಲ ಮನೆಗೆ ಬಂದಾಗ ನನಗೊಂದು ಫೋನ್ ಮಾಡಿ, 2 ಗಂಟೆವರೆಗೂ ನಾನು ಎಚ್ಚರಾಗಿರ್ತೀನಿ, ನೀವು ಯಾವಾಗ ಬೇಕಾದ್ರೂ ಬನ್ನಿ, ಬಂದು ನಂಗೆ ಫೋನ್ ಮಾಡಿ, ನಾನು ಬರ್ತೀನಿ ಅಂತ ಹೇಳಿದ್ರು. ಸೊ ಲ್ಯಾಂಡ್ಮಾರ್ಕ್ ಅನುಪಮ ಹಾಸ್ಪಿಟ್ಲ್ ಹೇಳಿದೆ. ಸೊ ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ರು ಅನುಪಮ ಹಾಸ್ಪಿಟ್ಲಿಗೆ. ಸೊ ಬನ್ನಿ, ಅಲ್ಲಿಗೆ ಹೋಗೋಣ ಅನುಪಮ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಈ ಪರ್ಸನ್ನ ಕೊಡೋಣ ಬನ್ನಿ. ಅನುಪಮ ಹಾಸ್ಪಿಟ್ಲ್ ಹತ್ರ ಬಂದ್ವಿ ಈಗ. ಸೊ ಈಗ ಅವ್ರಿಗೊಂದು ಫೋನ್ ಮಾಡೋಣ. ಹೇಳೋಣ ಸರ್, ಗಾಂಧಿ ಪಾರ್ಕ್ ಅಂದರೆ?
ಇಲ್ಲ ಇಲ್ಲ, ಹಿಂಗಿಂದ ಬಂದೆ.
ಹೌದಾ, ಕೊಟ್ಟಿದ್ದೀನಿ ಸರ್. ಇಲ್ಲ ಸರ್, ಪರವಾಗಿಲ್ಲ ಸರ್, ಪರವಾಗಿಲ್ಲ ಸರ್, ಪರವಾಗಿಲ್ಲ, ಪರವಾಗಿಲ್ಲ, ಇಲ್ಲ ಇಲ್ಲ.
ಏಯ್ ತಗೊಳ್ಳಿ ಸರ್. ನೋಡಿ, ನಾನು ಹೇಳ್ತೀನಿ ಕೇಳಿ, ನಾನು ಖುಷಿಯಿಂದ ಕೊಡೆ.
ಹಾಂ,
ನೀವೇನು ಕೇಳಿದ್ರ ನನಗೆ? ಇಲ್ಲ ತಾನೆ?
ಅದೇ ಸರ್. ಹಾಂ, ಇಲ್ಲ ಸರ್, ಪರವಾಗಿಲ್ಲ. ನೀವು ಇದು ಮಾಡಿದಾರಲ್ಲ, ನಾನು ತಂದ್ಕೊಟ್ಟಿದ್ದೀನಿ.
ಏನು
ಸೊ ನಮ್ಮ ಮನೆ ಹತ್ರ ಆಗಿರೋದ್ರಿಂದ ಬಂದಿದ್ದೀನಿ, ಬೇರೆ ಕಡೆ ಆಗಿದ್ರೆ ನಾನು ತೊಗೊಳ್ತಿದ್ದೆ. ಸೊ ನಮ್ಮ ಮನೆಯೇ ಇಲ್ಲೇ ಇರೋದು, ಆಯಿತಾ?
ಪರವಾಗಿಲ್ಲ, ಇನ್ನು ನಾನು ಖುಷಿಯಿಂದ ಕೊಡ್ತೀನಿ ಸರ್.
ಹಾಂ,
ಈಗ ನಾನು ನೀವೆಲ್ಲರೂ ಕರೆದ್ರೆ ನಂದು ಹೋಗ್ತಿತ್ತಾ?
ಹೋಗ್ಲೇಬೇಕಾಯ್ತು. ಅವಾಗ ಈಸ್ಕೊಳ್ತಿದ್ದೆ ನಾನು, ಬೇರೆ ಕಡೆ ಹೋಗ್ಬೇಕಂದ್ರಾಗ ಈಸ್ಕೊಳ್ತಿದ್ದೆ ನಾನು.
ಆಮೇಲೆ ಇಲ್ಲ, ಪರವಾಗಿಲ್ಲ. ಇಲ್ಲ ಸಂತೋಷ್, ಇದು ಇದೆಲ್ಲ ಹೋಟೆಲ್ ಇದು ನಂದು ಬ್ರದರ್ದೆ.
ಹಾಂ, ಓಕೆ ಸರ್. ಹಾಂ ಹಾಂ
ಎನಿ ಟೈಮ್ ನನ್ನ ಹೆಸರು ಹೇಳಿ ಅಲ್ಲಿ ಶಿವಶಂಕರ್ ಅಂತ ಹೇಳಿದ್ರೆ ಅಲ್ಲಿ ನೀವು ಮಾತಾಡಂಗಿಲ್ಲ ಅಲ್ಲಿ.
ಹಾಂ ಸರ್, ಮಂಜೇಶ್ ಸರ್.
ಮತ್ತೆ
ಸರಿ ಸರ್.
Thank you. Santosh ಅವರು ಆ್ಯಕ್ಚುಲಿ ನಾನು ಕಾಲ್ ಮಾಡಿದಾಗ ಅವ್ರಿಗೆ ಗೊತ್ತಿರಲಿಲ್ಲ ಪಾಪ, but is a very genuine and very honest guy.
ಹಾಂ,
Kindly ಅವ್ರನ್ನ ಅಪ್ರಿಷಿಯೇಟ್ ಮಾಡಿ. Is very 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 honest. And once again I am telling Santosh to, I am very thankful to Santosh and I am very hands up his for honesty. That's all.
Thank you sir, thank you very much. ಓಕೆನಾ? So ಇಷ್ಟಾಗಿತ್ತು ನೋಡಿ. ಇವಾಗ ಕಸ್ಟಮರ್ಗೆ ಕೊಟ್ಬಿಟ್ಟು ಬಂದೆ ಇವಾಗ ನಾನು. ಸೊ ಅವರೇ ಕಸ್ಟಮರು. ಸೊ ಕತ್ಲೆ ಏನು ಕಾಣಿಸ್ಲಿಲ್ಲ ಸರಿಯಾಗಿ, ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ, ಕತ್ಲೆ ಇತ್ತದು. ಸೊ ಅವರು ತುಂಬ ಅರ್ಜೆಂಟಲ್ಲಿದ್ದರು. ಸೊ ಹೆಂಗಿದ್ವಿ ಹಂಗೆ ವೀಡಿಯೋ ಮಾಡ್ಕೊಂಡು ಬಂದೆ. ಸೊ ನೋಡಿ, ಈ ಥರ ಆಗುತ್ತೆ ಒಂದೊಂದು ಸಲ, ಏನು ಮಾಡೋಕ್ಕಾಗಲ್ಲ. ಸೊ ಸಿಕ್ಕಿರೋದಕ್ಕೆ ನಾನು ಕೊಟ್ಟಿದ್ದೀನಿ. ಇವಾಗ ಎಲ್ಲ ಬೀಳ್ಸಿರ್ತಾರೆ ಕಸ್ಟಮರು, ಆಮೇಲೆ ಗಾಡೀಲೇ ಬೀಳ್ಸಿದ್ದೀವಿ ಅಂತ ಹೇಳ್ಬಿಟ್ಟು ಒಬ್ಬರು ಕಸ್ಟಮರು ಮತ್ತೆ ಫೋನ್ ಮಾಡ್ತಾರೆ ನಮಗೆ. ಸೊ ಸಿಗದೇ ಇದ್ದಾಗ ನಾವೇನು ಮಾಡೋಕ್ಕಾಗಲ್ಲ. ಈ ಥರ ಸಿಕ್ಕಿದಾಗ ನಾವು ಪ್ರಾಂಪ್ಟಾಗಿ ತಗೊಂಡೋಗಿ ಕೊಡ್ತೀವಿ. ಸೊ ಡ್ರೈವರ್ಗಳು ಯಾವತ್ತಿದ್ರೂ ಪ್ರಾಂಪ್ಟಾಗಿ ಇರ್ತಾರೆ. ಸೊ ಗಾಡೀಲಿ ಏನೇ ವಸ್ತು ಸಿಕ್ಕಿದ್ರೂ ಅದನ್ನು ಜೋಪಾನವಾಗಿ ಕಸ್ಟಮರ್ಗೆ ತಲುಪಿಸುವಂಥ ಕೆಲಸ ಮಾಡ್ತಾರೆ. ಸೊ ಇಷ್ಟು ಹೇಳ್ತಾ ನಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾಯಿದ್ದೀರಾ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅದರಲ್ಲೂ ನಮ್ಮ ಚಾಲಕ ಮಿತ್ರರು ದಯವಿಟ್ಟು ಈ ಥರ ಯಾವುದೇ ವಸ್ತುಗಳು, ಕಸ್ಟಮರ್ ವಸ್ತುಗಳು ಸಿಕ್ಕರೆ ದಯವಿಟ್ಟು ತಗೊಂಡೋಗಿ ಕೊಡಿ ಅಂತ ಹೇಳ್ತಾ, ಪ್ರಾಮಾಣಿಕತೆಯನ್ನು ಮೆರೀರಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.